ಚೆನ್ನಾಗಿ ಹೇಳ್ತ ನೋಡು.
ಮಳ್ಳ ಪೂಜಾರಿ ನಿನ್ನ ಮಂಗ ಪೂಜೇರು ನೀನ ಬಂದ ಕೇಳತಿ ನಮನ ಗೊಂತಿಲ್ಲೇನೋ ಲಗಳೇರ ಗಂಗಾ ನಾನಾ.
ಏ ಮಳ್ಳ
ಪೂಜಾರಿ
ಹೇಳ,
ಪೂಜಾರಿ
ಹೇಳ್ತಾರೆ ಕೇಳು.
ಚೆನ್ನಾಗಿ ಹೇಳ್ತ ಗಂಗಾ.
ಪೂಜಾರಿ ನೀನ ಬಂದ ಕೇಳದು ನಮ್ಮನ ಗೊತ್ತಿಲ್ಲೇನೋ ಲಗಳ್ಯಾರ ಗಂಗಾ ನಾನ.
ಆ ಈರ ಪಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ.
ವಿರಪಾಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ.
ಈರ ಪಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ.
ವಿರಪಾಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ.
ಮಳ್ಳೆ ಪೂಜೇರಿ ನೀನ ಉಕ್ಕ ಪೂಜೇರಿ ನೀನ ಬಂದ ಕೇಳತಿ ನಮನ ಗುಂತಿಲ್ಲೇನೋ ಲಗಳೇರ ಗಂಗಾ.
ಆ ಮಳ್ಳ ಪೂಜಾರಿ ನೀನ ಪುಕ್ಕ ಪೂಜಾರಿ ನೀನ ರಾಜು ನಮ್ಮನ ಗೊತ್ತಿಲ್ಲೇನೋ ಲಗಳ್ಯಾರ ಗಂಗಾ ನಾನ.
ಆ ಫಲಕದ್ರ ಬರತಿಯೋ ಹೊರಿ ಕನಕಿ ವಯ್ಯತಿಯ.
ಆ ಫಲಕಾದ್ರ ಭಾರತೀಯ ಹೊರಿಕನಕಿ ವಯ್ಯಾತಿಯೋ.
ಕನ್ನಕಾದ್ರ ಬರದಿಯೋ ಕಾಲನದರ ವಯ್ಯಾದಿಯ.
ಫಲಕಾದ್ರ ಭಾರತೀಯ ಕಾಳನಾದ್ರ ವಯ್ಯಾತಿಯ.
ಏ ಮಳ್ಳೆ ಪೂಜೇರಿ ನೀನ ಪುಕ್ಕ ಪೂಜೇರಿ ನೀನ ಬಂದ ಕೇಳತಿ ನಮನ ಗೊಂತಿಲ್ಲೇನೋ ಲಗಳೇರ ಗಂಗಾ.
ಆ ಮಳ್ಳ ಪೂಜಾರಿ ನೀನ ಪುಕ್ಕ ಪೂಜಾರಿ ನೀನ ಬಂದ ಕೇಳದು ನಮ್ಮನ ಗೊತ್ತಿಲ್ಲೇನೋ ಲಗಳ್ಯಾರ ಗಂಗಾ ನಾನ.
ಓಹೋ ಯವ್ವ ನೋಡಮ್ಮ, ಪೂಜಾರಿಗೆ ನಾವು ಯಾರೊಂದು ಗುರುತವಾಗಲಿಲ್ಲ.
ಹೌ ನನ್ನ ಮಗಳ ಗುರ್ತಾಗಿಲ್ಲ ನಮಗ.
ನನ್ನ ಕೊಟ್ಟದು ಸ್ಯಾರ ಬೈಲ್ ಹೊಂಗಲ, ಎನ್ನ ತವರು ಮನಿ ಬೈಲ್ವಡ.
ಹೌದವ. ಹಾಯವ.
ಇರಪಕ್ಷಿ ಬಸವಂತ ಬಂದು ಮೈದುಂಡ್ರಾಗಬೇಕು.
ಹೌದು ನನ್ನ ಮಗಳ.
ಆ ಲಗಳ ಇರಸರ ಬಂದ ಎನಗೆ ಪ್ರಾಣಕಾಂತ ಆಗಬೇಕು.
ಹೌದವ.
ಎನಗೆ ಬಂದು ಲಗಳೇರ್ ಗಂಗಾ ಲಗಳೇರ್ ಗಂಗಾ ಅಂತ ಹೇಳು.
ಹೌದವ.
ನೀನ ಮೇಲ್ಮನೆ ಪರಮ ಅಂತ ಪೂಜಾರಿಗೆ ತಿಳಿಸು.
ಅವ ನನ್ನ ಮಗನ ನಾನು ಹೇಳ.
ಹೇಳ.
ಹಲೋ ಪೂಜಾರಿ,
ಹ್ಞೂ ಯಮ್ಮ,
ಯಪ್ಪ ನನ್ನ ಮಗನ ಗುರ್ತಾಯ್ತು, ಇನ್ನು ನಾಟ್ ಗುರ್ತ ಮಾಡಿ ತೋರ್ಸ್ಲ.
ನೀನು ತೋರಿಸ್ಬೇಕು ನಂಗೇನ.
ಹಾ
ನಾ ಗುರ್ತತ್ತಿಲ್ಲ, ನೀನು ತೋರಿಸ್ಬೇಕು ನೋಡ.
ಇನ್ನ ಗುರ್ತೈತಿಲ್ಲ ಏನೋ ಪೂಜಾರಿ,
ಹಾ ಹಾ
ಆಕಿನ ಕೊಟ್ಟದ ಶಾರ ಹಂಗಲ್ಲ, ಆಕಿನ ತವ್ರ ಮನೆ ಬೈಲ್ವಾಡ ಈರ್ಪಕ್ಷಿ ಬಸವಂತ ಅಂದ್ರ ಆಕಿ ಮೈದ್ರ ಬಾವ್ರ.
ಹಾ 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 ಹಾ
ಆ ಪ್ರಾಣ್ಕಾಂತ ವೀರಾನ ಅಂದ್ರ ಆಕಿ ಗಂಡ, ನನ್ನ ಗಂಡ ನಮ್ಮ ಹನುಮಂತ ಮಾವ.
ಹಾ
ಆತ ಬಿಟ್ಟಾರ ಗುರ್ತಾತು ನಿಂಗ?
ಹಾ ಗೊತ್ತಾತು ಅಮ್ಮ.
ನಾ ಮೇಲ್ ಮನಿ ಮ್ಯಾಗಡಿ ಮಣಿ ಪರವಿನ.
ನೀ ಸಿಂಗಾಡಿ ಪರಮ ಗೊತ್ತಾಯ್ತು.
ಹಾ
ಯವ್ವ ಪೂಜಾರಿಗೆ ಗುರ್ತತಿ
ಅವನ್ ಅವ ನನ್ನ ಮಗಳ ಗೊತ್ತೈತತ್ ನೋಡುವ ಪಕ್ಕ ಈಗ.
ಯವ್ವ ಅಲ್ಲ ಪೂಜಾರಿ ನೋಡುವ ಗುಡಿ ಎಷ್ಟು ಚಂದ ಮಾಡಿ ಕಟ್ಟ್ಯಾರ.
ಹಾ ಹೇಳ ನನ್ನ ಮಗಳ. ಹಾ ಯವ್ವ, ಗುಡಿ ಅಣ್ಣ ಮನಗಂಡ ಕಸ ಮಾಡ್ಯಾನ.
ಅಲ್ಲ ಸುತ್ತಮುತ್ತ ನೋಡಿದ್ರೆ ಅಗದಿ ಜಗ್ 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 ಅಂತೈತಿ.
ಅಗದಿ ನೋಡಿ ಹಂಗ ಕಾದ ಟಳ ತಳ ಹೊಳ್ಯಾತಾನ.
ಎಲ್ಲಿ ನೋಡ್ತಿ ಲೈಟ್ ಹಾಕ್ಯಾರ, ಎಲ್ಲಿ ನೋಡ್ತಿ ಅಲ್ಲಿ ಪರಪರಿ ಕಟ್ಟ್ಯಾರ, ಎಲ್ಲಿ ನೋಡ್ತಿ ಅಲ್ಲಿ ನೋಡ ಪೆಂಡಲ್ ಗಿಂಡಲ್ ಭಾರಿ ಹಾಕ್ಯಾರ.
ಹೌದು ಹೌದು.
ನೋಡ್ ಸರಿ ಅಟ್ಟ ನೋಡಿಲ್ಲ ಪೂಜಾರಿ ನೋಡಿ ಲಕ್ಷ್ಮೀ ದೇವ್ರ ಪೂಜಾರಿನ.
ಅವ್ ನನ್ನ ಮಗಳ ನೋಡವ.
ಲಕ್ಷ್ಮೀ ಪೂಜೆ ಆಗಿನ ಯಾವನ ಇವತ್ತು ಹೋಳಿ ಬಾ ಬಂದ ಯವ್ವ.
ಆ ಲಕ್ಷ್ಮಿ
ನೀ ನೀ ಹೋಳಿ ತಿಂತ ಗ್ಯಾಸ್ ಹರ ಹೋಳಿ.
ಯವ್ವ ಅಂದ್ರ ಪೂಜಾರಿಗೆ ಇಟ್ಟು ಚಂದ ಕಾಣಿಸತ್ತಾನೋ.
ಹೇಳ ನನ್ನ ಮಗಳ. ಹಾಯವ ಹಾಯವ
ಈ ಗುಡಿಯಾಗಿನ ಕಸ ಎಂತ ಹೊಡೆದಾನೆ ಅಂಬಲ ಯವ್ವ. ಗುಡಿ ತುಂಬ ಕುಸ ಹರಿವೈತಿ.
ಯಾವ ಅವ ನನ್ನ ಮಗಳ ಕೇಳ್ತಾನ ಅದನ್ನೇನ.
ಕಸ ಹೊಡಿಯನ್ ಮೊದಲ ಕೇಳೋದು ಬೇಡ.
ಅಲ್ಲೋ ಪೂಜಾರಿ, ಈ ಗುಡಿ ನಿಮ್ಮ ಅಪ್ಪದ ಕಸ ಹೊಡೆದದ್ದು, ನೀವು ಸತ್ತ ಅಂದ್ರೆ ಕಸ ಹೊಡೆದೇವ್ ನಿಲ್ಲೋ ಮುಲ್ಲ.
ಹೇಳಿ ಅಮ್ಮ. ಹಾ ಏ ಅಮ್ಮ, ಆ ಕಡೆ ಊರ್ ಗಲ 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 ಹೋರಿಗತೆ ಬಂದ್ರಿ ನಮ್ಮ ಗಡ ಆ ಕಡೆ ಹಾದ ಈ ಕಡೆ ಹಾದ
ಗಪ್ಪ ಏನಾತಪ್ಪ ಏನಾತು?
ಆ ಕಡೆ ಹಾದ ಈ ಕಡೆ ಹಾದ ನಮ್ಮ ದೋಳ ಮಾಡಿರ್ತೀವಿ ನಮ್ಮ ನಮ್ಮ ಬಸವನ.
ಹಾ ಯವ್ವ ಏನಂತ?
ಅವ ನನ್ನ ಮಗಳ ನಾವು ಆ ಕಡೆಯಿಂದ ಹೋರಿಗೆ ಜಾತ್ರೆ ಗಾಳ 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 ಅಂತ ಬಂದ್ವಾತ.
ಹಾ ಹ್ಮ್ ಹ್ಮ್
ಅವ್ರು ಬಸವಣ್ಣವ ನಮ್ಮ ನಮ್ಮ ಕರ್ತಕ ಅವಸನಿಗೆ ಹರ್ಕೊಂಡ ಆಗ ವಾಡ್ಗೋ ಮೀಗ ವಾಡ್ಗೋ ಹಾದಕಾರಿ ಕಸ ಮಾಡ್ಯ ಅಂತ ನೋಡ್ ನನ್ನ ಮಗಳ.
ಅವಸರಕ ಹಾಂ ಹಾಂ ಎಲ್ಲಿ ಗುಡ್ಡ ಕಿತ್ಕೊಂಡು ಗುಡ್ಡನ ಬಿದ್ದಾನೆ ಅಂಬಲನ್ನೇ.
ಹಾ ಅವ ನನ್ನ ಮಗಳ ಗೂಟ ಕೆಸ ಗುಟ್ಕ ಹೋತದ ಕಾಜಿ ಗುಡ್ಕ.
ಹೌದು ಯವ್ವ ಇರ್ಲಿ, ನಿಮ್ಮ ಗುಡಿ ಕಸ ಹೊಡಿ ಅಂತ ಹೇಳ್ಬೇಕು.
ಹಾಯ್ ನನ್ನ ಮಗಳ. ಅವ ನನ್ನ ಮಗಳ ಹೇಳಿ ಬರ್ತಾನಲ್ಲ. ಅಲ್ಲೋ ಪೂಜಾರಿ ಆಗುದಾತ ಕಸಾರ ಹೊಡಿಯೋ ಅಂತ ನಾಗ.
ಏ ಅಮ್ಮ, ಏ ಅಮ್ಮ, ಎದಕ್ ಬಂದಿರಿ ನೀವು?
ಅವ ನನ್ನ ಮಗಳ, ಅವ ನನ್ನ ಮಗನ, ನನ್ನ ಮಗಳಿಗೆ ಒಂದು ಗಂಡ ಮಗನ ಬೇಡಾಕ್ ಬಂದ್ವಪ್ಪ.
ದಗದ ಹುಡುಗ.
ಹಿಂಗ ಅಪ್ಪ.
ಹಾ ಮಗ ಬೇಕಾರ ದಗದ
ಅವ ನನ್ನ ಮಗಳ
ಹಾ
ಹುಡುಗ.
ಪೂಜಾರಿ ಕಸ ಹೊಡಿ ಅಂದ್ರ ಯಮಾನಿ ಎದಕ್ಕೆ ಬಂದ್ಯಾ ಅಂದ.
ಹಾ ನಾವು ದೇವ್ರ
ನನ್ನ ಮಗಳಿಗೆ ನನ್ನ ಮಗಳ ದೇವರಿಗೆ ಗಂಡ ಪುತ್ರ ಬೇಡಕೋಕ್ ಬಂದಾಳ ಇನ್ನೆ ಅಂದ್ರ ಜಕ್ಕಸ್ದ ಬೈಕ್ ಹೊಡಿ ಅಂದ ನನ್ನ ಮಗಳ ಅಂದ ನೋಡವ.
ಹಾ ಅಂದ ಯವ್ವ ಇರ್ಲಿ, ಯಾಕಂದ್ರೆ ನೋಡವ ಈ ಸದ ಜಾತ್ರೆ ಚಲವಾಗಿ ಎಂಟು ಒಂಬತ್ತು ಸಾತ ಹೌದಿಲ್ಲ?
ಹಾ ಹೇಳವ. ಹಾಯವ ಆತ್ಲೇವ ಇದು ಹನ್ನೊಂದನ್ ತೇರ್ಲೇವ.
ನಮ್ಮಂತ ಭಕ್ತರು ಗುಡಿಗೆ ಬರೋರೆಷ್ಟು ಬಂದು ಬಂದ ಮರಳಿ ಹೋಗೋರು ಎಷ್ಟು ಮಂದಿವು ಅಂದ್ರೆ ನಮ್ಮ ನಿರಿಗಿಗೆ ಅವರ ನಿರಿಗಿಗೆಲ್ಲ ಹತ್ತಿ ಗುಡಿ ತುಂಬ ಕಸ ಹರಿವೈತಿ.
ಹಾಯವ ಬರಾರ ಎಷ್ಟವ ಎಷ್ಟೋ ಮಂದಿವ. ಹೌದವ ಹರಿವೈತಿವ.
ಯಮ್ಮ ನಾ ಹೊಡೆದು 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 ಭಾಳ ಬೇಸೋತನು.
ಅವು ನನ್ನ ಮಗಳ ನಿನ್ನ ಬ್ಯಾವು.
ಯಮ್ಮ ಲಾಸ್ಟ್ ನೀವು ಬಂದಿರಿ, ನಮ್ಮ ಬಸವಂದರ ಗುಡಿ ನೀವು ಹೊಡೆದು ಬಿಡ್ರಿ ಅಂತಾನ.
ಹಾಯವ. ಹಾಯವ. ಹಾ ರೀ ಅವ ಅವ ನನ್ನ ಮಗ ಪೂಜಾರಿ ಹಿಂಗಾತಾನ, ನೀವು ಹೊಡೆದ್ ಬಿಡಿರ್ತಾನ.
ಯವ್ವ ಈಗ ಮಕ್ಕಳ ನನಗೆ ಬೇಕಾಗ್ಯಾವು, ನೀನು ಹೊಡಿಬೇಡ, ಪೂಜಾರಿ ಹೊಡೆದು ಬೇಡ, ನನ್ನ ಮುತ್ತಿನ ಸರಿಗಿಲೆ ಗುಡಿ ಕಸ ಹೊಡ್ದು ಇಬ್ರು ಸರದ ಸೈಡ್ ನಿಂದ್ರಿ.
ಹೌದವ, ನಿನಗೆ ಬೇಕಲ್ಲ. ಹಾಯವ. ಹೌದವ. ಶಬಾಷ್ ನನ್ನ ಮುತ್ತಿನ ಮಗಳ.
ಯವ್ವ ಗುಡಿ ಕಸ ಅಂತ ಹೊಡೆದಾಯ್ತು.
ಹೇಳ ನನ್ನ ಮಗಳ. ಅವು ನನ್ನ ಮಗಳ ಕಸ ಹೊಡೆದ್ಲೇವ.
ಒಂದ ಚರಿಗೆ ನೀರು ಕೊಡು ಬಸವಂದವ್ರಿಗೆ ಎಮ್ಮ ಜಳಕ ಮಾಡಿಸ್ಲಿ.
ಅವು ನನ್ನ ಮಗಳ ತಾಲ ತಾಯವ. ಹಲೋ ಪೂಜಾರಿ, ಈ ಒಂದ್ ಸರಿ ನೀರು ತಗೊಂಡ ಈ ಬಸವಣ್ಣ ಮೇ ನಿರ್ಮಸಲ ಅಂತ ಮಾಡ.
ಹ್ಞೂ ಯಮ್ಮ. ಏನು ಯಮ್ಮ, ನಾನು ಬಳ ಹೊತ್ತು ಮೂರು ತಕೊಂಡ ನಾನು ತಕೊಂತ. ಓ
ಯವ್ವ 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 ನೋಡಿದಿ?
ಅವು ನನ್ನ ಮಗಳ ಏನೇವ ನೋಡ್ಲಿ ನನ್ನ ಮಗಳ.
ನೋಡ್ಲಿಲ್ಲ? ಅಲ್ಲ ಬಸವಂದರಿಗೆ ಸ್ನಾನ ಮಾಡಿಸತ್ತೆ ಒಂದು ಚರಿಗೆ ನೀರು ಕೊಟ್ರೆ ಶಿವ ಶಿವ ಹರ ಹರ ಶಿವ ಶಿವ ಹರ ಹರ ಅಂತ ಹೇಳಿ ಯವ್ವ ತಾನ ತಳ್ಕೊಂಡಿದ್ದ.
ಹಾಯವ. ಹೌದವ. ಹಾಯವ. ಅವು ನನ್ನ ಮಗಳ ಕೇಳಿ ಬರ್ತನಲ್ಲ ಒಂದೇನೆ ಬಿಡಿ ಮುಲ್ಲ ಅಂದ. ಹಲೋ ಪೂಜಾರಿ, ಬಸವಣ್ಣನ ಮೇ ಮೇ ತುಳಿ ಅಂತ ಕೊಟ್ರ ಎಂದಾರ ಹಣ್ಮಗ ಸಿಕ್ಕಿದ್ದಿಲ್ಲೋ ಬೋಡ್ ಬೋಡ್ ಸತ್ ದಿನ ಸುರ್ಕೋತಿಯ.
ಓ ಯಮ್ಮ. ಹಾ ಏನು ಯಮ್ಮ, ನಾ ತಕೊಂಡ ಬಸವನ್ ತಕೊಂಡ ನೋಡು.
ಹಾ ಹಿಂಗ ಅಪ್ಪ ನನ್ನ ಮಗಳ ನಮ್ಮವ್ವ ಹೊಸವಾಗಿ ಬಂದಾಳ ಗೊತ್ತಿರ್ಗಪ್ಪ.
ಹಾ
ಯಾವ ನನ್ನ ಮಗಳ ಜೇರ ಅವ ಕೈ ಕಾಲು ಮಾರಿ ತೊಳ್ಕೊಂಡಂಗ ಆದ್ರ ಅವ್ರ ಬಸವಣ್ಣ ತೊಳ್ಕೊಂಡಂಗ ಆತ್ ನನ್ನ ಮಗಳ.
ಯಾಕವ? ಹ್ಮ್ ಯವ್ವ ಈಗ ಎಣ್ಣೆ ಕೊಡು, ಎಣ್ಣೆ ಮಸನ ಮಾಡ್ಲಿ.
ಹೆಂಗ ನೋಡವ ಅವತಾರ ನನ್ನ ಮಗಳ. ಹಲೋ ಪೂಜಾರಿ, ಈ ಎಣ್ಣೆ ತಗೋ ಬಸವಣ್ಣಿಗೆ ಎಣ್ಣೆ ಮಸಲಾರ ಮಾಡ.
ಓ ಯಮ್ಮ. ತಾಯಮ್ಮ, ನಾನು ಬಾಳ ಸತ್ ಎಮ್ಮೆ ಎಣ್ಣೆ ತಗೊಂಡ.
ಯಮ್ಮ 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 ನೋಡಿದಿ?
ಅವು ನನ್ನ ಮಗಳು ಏನೇವ
ಇದನ್ನು ನೋಡ್ಲಿಲ್ಲ ಬಿಡವ.
ನೋಡಲಿಲ್ಲವ.
ಅಲ್ಲ ಬಸವಂದವ್ರಿಗೆ ಎಣ್ಣೆ ಮಸಾಲ ಮಾಡಂತ ಎಣ್ಣೆ ಕೊಟ್ರೆ ಪೂಜಾರಿ ಮಾಡ್ದು ಗೊತ್ತೈತಿ?
ಹಾಯವ. ಹಾಯವ.
ಶಿವ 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 ಅಂತ ಹೇಳಿ ಯವ್ವ ತಾನ ಹಚ್ಕೊಂಡ್ ನಿಂತ.
ಓ ಅವು ನನ್ನ ಮಗಳ ನಾ ನೋಡ್ದಲ್ಲ, ಒಂದೇನು ಬಿಡಿ ಕೇಳಿ ಬರ್ತನ ಕೇಳಿ ಬರ್ತನಲ್ಲವ.
ನೋಡಲೆ ಕಿವ್ಯಾಗ ಸೋರಾತೈತಿ.
ಅಲ್ಲೋ ಪೂಜಾರಿ,
ಓ ಅಮ್ಮ, ನೀನು ದನ ನೀನು ಮನುಷ್ಯ ಬಡ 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 ಬಂದ್ರೆ ಏನಾತ?
ಬಸವನಿಗೆ ಎಣ್ಣೆ ಮಾಸಲ ಮಾಡ ತೆಣ್ಣಿ ಕೊಟ್ರ ಅಲ್ಲೋ ನೀನ ಹಣ್ಣಮಾಪಗೆ ಹಂಗೆ ಯಾರ್ತಾರಲ್ಲ ಹಂಗೆ ಯಾರ್ಕೋತಿಲ್ಲೋ ಬಾಡ್ಯ.
ಹಾ ಏನು ಅಮ್ಮ, ನಮ್ಮ ಬಸವ ಎರ್ಕೊಂಡ ಎರ್ಕೊಂಡ ನೋಡ.
ಆ ಅವು ನನ್ನ ಮಗಳ
ಹಾ
ಯಾಕ
ಅವು ಅವು ಹಚ್ಕೊಂಡಂಗಾರ ಅವ್ರ ಬಸವಣ್ಣ ಹಚ್ಕೊಂಡಂಗತ್ ನನ್ನ ಮಗಳ.
ಹೆಂಗ್ ಗೊತ್ತೋ?
ಅವು ನನ್ನ ಮಗಳ ಹೆಂಗತ್ ನೋಡ ತಂಗಿ.
ಆಗ್ಲಿವ.
ಹಾಯವ.
ಕುಕ್ಮ ವಿಭೂತಿ ಹೂವ ಪತ್ರಿದವ ಬಸವಂದವ್ರಿಗೆಲ್ಲ ದರ್ಶ ಅಂತ ಹೇಳ.
ಹಾಯವ. ಹಾ ಅವು ತಾಯವ. ಅವು ನನ್ನ ಮಗಳ ತಾ.
ಅಲ್ಲೋ ಪೂಜಾರಿ, ಇದು ಹೂವ ಕಪ್ರ ಈ ಬತ್ತಿ ಕುಂಕುಮ ಇದನ್ನೆಲ್ಲ ಇದನ್ನ ಬಡ್ಯಾಕ ಹೊರ್ಕೊ ಮ್ಯಾಲ ಇದನ್ನ ತಲೆ ಮ್ಯಾಗ ಇಟ್ಕೋ.
ಹೋ ಅಮ್ಮ. ಹ್ಞೂ ಯಮ್ಮ, ನಾ ತೈಯಾರು ಮೆಡ್ಯಾರು ನಾ ಕಿವಿ ಇಟ್ಕೋತಾನ.
ಹಾ ಅವ ನನ್ನ ಮಗನ,
ಯವ್ವ ನೋಡಿದಿ?
ಅವ ನನ್ನ ಮಗಳ ನೋಡ್ನ್ಯವ.
ಏನು ನೋಡಿದಿ?
ಯಾವ ಇದು ಇದ ಈ ಬತ್ತಿ ಕಪ್ರ ಕುಂಕುಮ ಕೊಟ್ರ
ಈ ಬಟ್ ಹಾಂ ತಾನ ಹಚ್ಕೊಂಡ.
ಅವ ನನ್ನ ಮಗಳ ಸಾಂಕದಾಗೈತೆ ತಾನ ಬಡ್ಕೊಂಡ ಮ್ಯಾಲ ಮಂಗ್ಯಾಗ ಹಂಗ ಮಲ್ಲಿಗೆ ಕೊಡ್ತಾರಲ್ಲ ಅದು ಮೂಸಿ ಹೊಡ್ ಮುಕ್ಕಳಾಗ ಇಟ್ಕೋದೈತಲ್ಲ ಹಂಗೆ ಇಟ್ಕೊಂಡ್ ಕೂತ್ ನೋಡಿ ನನ್ನ ಮಗಳ.
ಹಾಂ ಅದಕ್ಕೆ ಯಾಕೆ ಇಟ್ಕೊಂಡು ನೀ ಕೇಳಬೇಕಲ್ಲ.
ಅವ ಇಟ್ಕೊಂಡಂಗ ಆದ್ರ ಅವ ಅವ್ರ ದೇವ್ರು ಇಟ್ಕೊಂಡಂಗತ್ ನನ್ನ ಮಗಳ.
ಹಾಂ ಎಂಬ ಹೀಗತ್ತ ನೋಡಮ್ಮ.
ಹೆಂಗತ್ ನನ್ನ ಮಗಳ?
ಆದ್ರವಾಗಲಿ ಇನ್ನು ಮೇಲೆ ಬಸವನ ದೇವರಿಗೆ ನೈವೇದ್ಯ ತಂದಿವಿ.
ಹಾಯವ ಹಾಯ ಹಾಯವ ಹಾಯವ ನೀವಾಯ್ತು ತಂದುಲವ.
ಇನ್ನು ಚೆನ್ನಾಗಿ ಇದನ್ನ ಬಸವನ ದೇವರಿಗೆ ಚೆನ್ನಾಗಿ ನೈವೇದ್ಯ ಹಿಡಿ ಅಂತೇಳು.
ಅವ ನನ್ನ ಮಗಳ ನಂದ ಒಂದು ಇಟ್ಟಾಯ್ತನಲ್ಲ ನನ್ನ ಮಗಳ ಕೊಟ್ಟು ಬರ್ತಾನ.
ನಿಂದು ಕೊಡು.
ಹಾ ಹಲೋ ಪೂಜಾರಿ, ಈ ಬಸವನಿಗೆ ಎಡಿಯಾರ ಹಿಡಿಯಂತನಾಗವ.
ಓ ಅಮ್ಮ, ಯಮ್ಮ, ಈ ಯಾರು ನೀವ ಇಲ್ಲ
ಏ ಬಾಡ್ಯ, ಯಾರು ತೊಗೊಂಡ್ ಏನ್ ಮಾಡ್ತೀವಿ ಹಿಡಿ ಹಿಡಿಯೋ.
ಬಾ ಇಲ್ಲಿ, ಇಲ್ಲಿ ಮುಂದೆ ಬಾ, ನಾ ಹೇಳ್ತಾನ.
ಯಾಕೆಪ್ಪ?
ಈ ನಿವ ಯಾರ್ದ?
ಅವ ನನ್ನ ಮಗಳ ನಂದ ತೋರಪ್ಪ.
ನಿಲ್ಲ ಯಾರ ಇದ್ರಾಗ ಹುಳ ಬಿದ್ದಾರ ನೀನು ಅವನ ಒಗಿರೋ ತಗೋತು.
ಏ ಅವು ನನ್ನ ಮಗನ ಅದ ಒಂದು ಒಪ್ಪತ್ ನಾ ಮುದುಕ ಊಟಕ್ಕೈತೆ ಪಟ್ ಬೇಡ
ಹಾ, ಅವ ಮುಂದಕ್ಕೆ ಹಂಗಲ್ಲ ಅಂತ ನೀವು ನಿನ್ನಂಗ ಅವ.
ಎಲ್ಲ ಹಾಕುವ.
ಹಾ ಹಾ
ಅವು ನನ್ನ ಮಗಳ ನಾನು ನೀವು ತೋರ್ಸೋಕ್ ಹೋದ್ರ ಯಾವ ಜ್ವಾಟ್ ಜ್ವಾಟ್ನಿಂದ ಸೋರಾಯ್ತ ತಂದವ.
ಯಾಕ?
ಯಾವ ಏನು ನಿನ್ನ ಹೊಸ ನಿವಾದ ಐತ್ಲಾ ಶಾವಿಗೆ ಬಸ್ಕೊಂಬಂದಿ ಆ ನಿವಾದಿ ಕೊಡು, ನಿವಾದಿ ಏರಿಯಾ ಬರ್ತೈತವ
ಹಾಂ ಹಾಂ ಅಂದ ನಿನ್ನ ನಿವಾದಿ ಹನಸೈತೆ ಅಂತ ಈಗೇನೇ ಬರುತ್ತೆ ತೊಗೊಂಬಂದಿರ ಮಾಡ್ಕೊಂಡೆ ಅದನ್ನ ಕೊಡ್ರಿ ಅಂತಾನ.
ಹೊಲ್ಚೈತೈತ್ ನನ್ನ ಮಗಳ. ಹಾ ಯವ ಅದನ್ನು ಕೊಡತ್ತಾನೆವ. ಹಲೋ ಪೂಜಾರಿ, ತಗೋ ನನ್ನ ಮಗಳು ಬರುವಾಗ ಶಾವಿಗೆ ಪಾಯಸ ಮಾಡ್ಕೊಂಡ್ ಬಂದಾಳ.
ಓ ಯಮ್ಮ, ಹಾ ತಾಯಮ್ಮ, ನಾನು ಬರುವ ಸ್ವಾಮಿ ಪೈಜ ತಿಂದ. ಏ ನಿವಾಜು ಏ ನಿವಾಜು ಏ ನಿವಾಜು ಏ ಓ
ಏಮ್ಮ ನೋಡಿದಿ?
ಅವು ನನ್ನ ಮಗಳ ಏನೇವ
ಏನು ನೋಡಾಕತಿ? ಅಲ್ಲ
ಯವ ನಾ ಮುಂದೆ ಇಲ್ಲಿ ಮಾ ಒಬ್ಬ ಮಾ ಕೂತ ನಾವು ನೋಡತ್ತೀನಿ.
ಬಡ ನಮ್ಮವ್ವ, ಅಲ್ಲ ಬಸವಂದೇವ್ರಿಗೆ ನಿಂದ ನಿವಾದಿ ಕೊಟ್ರ ಹನಸೈತೆ ಅಂದ, ನಮ್ಮ ನಿವಾದಿ ಕೊಟ್ರ ಮಂದಿ ಕಡೆ ಮಾರಿ ಮಾಡಿದ, ಬಸವಂದರ ಕಡೆ ಭುಜ ಮಾಡಿದ, ಎಲ್ಲ ಏನು ಎಣ್ಣೆ ಹೋಳಿಗೆ ಏನು ಎಳಗರ್ಚಿಕ ಏನು ಹಪ್ಪಳ ಏನು ಸೆಂಡಿದ ಗಬ ಗಬ ತಿಂದ ಹಬ್ ಅಂತ ಎದ್ದು ಬಿಟ್ಟ.
ಹಾ ಹಾ ಯವ ಹೌದವ ಹಾ ಯವ ಅವ ಹಾ ಯವ ಅಯ್ಯವ್ವ ಹಿಂಗಾತವ ನನ್ನ ಮಗಳ ಕೇಳಿ ಬರ್ತಾನ.
ಹಾಂ ಕೇಳು
ಅಲ್ಲೋ ಪೂಜಾರಿ, ಅಲ್ಲೋ ಸಾಲದಿಂದ ಎಡಿ ಮಾಡ್ಕೊಂಡ್ ನನ್ನ ಮಗಳ ದೇವ್ರಿಗೆ ಬಂದ್ರ ಬಸವಾನಿಗೆ ಎಡಿ ತೋರ್ಸದ್ ಬಟ್ ನಿನ್ನ ಗಾಪ್ ಗಾಪ್ ತಿತ್ತಿ ಎಂದಾರ ನಿನ್ ಹೇಗೆ ಕೂಲ್ ಮಾಡಿ ಹಾಕ್ಯಾರಲ್ಲ ಬಾಯ್ಡ್ಯಾ ನಿನಗ.
ಓ ಯಮ್ಮ, ಬಂದ್ರ ನಾ ಪೂಜೆ ಬಸ್ ಲಕ್ಕೋ ತಿಂದ್ರ ನಾ ತಿಂದಂಗನ.
ಆ
ಹಾ,
ಅವ ನನ್ನ ಮಗಳ
ಯವ್ವ ಏನಂತ?
ನಾ ತಿಂದ್ರ ನಾನು ದೇವ್ರ ತಿಂದಂಗ.
ಏನಂತ?
ಅವು ನನ್ನ ಮಗಳ ಅವ್ ಜೇರ್ ತಿಂದಂಗಾದ್ರ ಅವ್ರ ಬಸವನಿಗೆ ಎಡಿ ಹಿಡ್ದಂಗಾತ್ ನನ್ನ ಮಗಳ, ಹಿಡ್ದಂಗಾತ್ ನೋಡ.
ಆಹಾ, ಹಿಡ್ದಂಗಂತ. ಯಮ್ಮ ಆದ್ರೂ ಆಗ್ಲಿ ಈ ಸದ್ಯ ನಾವು ಬಂದು ಭಾಳ ಹೊತ್ತೈದು, ಹೌದಿಲ್ಲ ಅಮ್ಮ?
ಆಯವ ಅವು ನನ್ನ ಮಗಳ ಭಾಳ ಹೊತ್ತಾತ್ಲ. ಹೌದವ.
ಈ ಸದ್ಯ ಅಮ್ಮ ಗುಡಿಯಾಗ ಸ್ವಲ್ಪ ಅಮ್ಮ ಸೇವಾ ಮಾಡೋಣಲ್ಲ,
ಹಾಯವ ಅವು ನನ್ನ ಮಗಳ ಮಾಡಬೇಕಲ್ಲ, ಮಾಡಬೇಕವ.
ಸೇವಾ ಮಾಡೋಣ ತಗೋರ್ವಾ. ಹಾ ಪುಟ ಯಮ್ಮ ಸೇವಾ ಮಾಡೋನು, ನಂತರ ಕಪ್ರ ಹಚ್ಚಿ ಕಾಯಿ ಹೊಡೆಸ್ಕೊಂಡು ಹೋಗಿಬಿಡುನು.
ಸೇವೆ ಮಾಡಿ ಬನ್ನಿವ, ಕಾಯಿ ಬಡಿಸಿ ಬನ್ನಿ, ಹೋಗಿ ಬನ್ನಿ.
ಹೋಗೋಣಲ್ಲ? ಆಗ್ಲಮ್ಮ. ಆ ಬಾಬಾರ ಬಸವೇಶ ನಿನ್ನ ಸೇವಾ ಮಾಡೇನೋ ನಾನಾ, ಬಾಬಾರ ಗುರು ಬಸವ ನಿನ್ನ ನಂಬಿ ಬಂದೇನೋ ನಾನಾ.
ಆ ಬಾಬಾರೋ ಗುರು ಬಸವ ನಿನ್ನ ಸೇವಾ ಮಾಡುವೆ ನಾನ. ಬಾರಯ್ಯ ಬಸವೇಶ ನಿನ್ನ ನಂಬಿ ಬಂದೆನ ನಾನ.
ಏ ಬಾಬಾರ ಬಸವೇಶ ನಿನ್ನ ಸೇವಾ ಮಾಡೇನೋ ನಾನಾ, ಬಾಬಾರೋ ಗುರು ಬಸವ ನಿನ್ನ ನಂಬಿ ಬಂದೇನೋ ನಾನಾ.
ಆ ಬಾಬಾರೋ ಬಸವಣ್ಣ ನಿನ್ನ ಸೇವಾ ಮಾಡುವೆ ನಾನ. ಬಾಬಾರೋ ಗುರು ಬಸವ ನಿನ್ನ ನಂಬಿ ಬಂದೆನು ನಾನ.
ಏ ತಂದೆಯು ನೀನೇ ನನಗ ತಾಯು ನೀನೇ,
ತಂದೆಯು ನೀನೇ ನನಗ ತಾಯಿಯು ನೀನೇ.
ಏ ತಂದೆಯು ನೀನೇ ನನಗ ತಾಯಿಯು ನೀನೇ.
ತಂದೆಯು ನೀನೇ ನನಗ ತಾಯಿಯು ನೀನೇ.
ಆ ಬಾಬಾರ ಬಸವಣ್ಣ ನಿನ್ನ ಸೇವಾ ಮಾಡೇನು ನಾನಾ, ಬಾಬಾರೋ ಗುರು ಬಸವ ನಿನ್ನ ನಂಬಿ ಬಂದೇನು ನಾನಾ.
ಆ ಬಾಬಾರೋ ಬಸವಣ್ಣ ನಿನ್ನ ಸೇವಾ ಮಾಡುವೆ ನಾನ. ಬಾಬಾರೋ ಬಸವೇಶ ನಿನ್ನ ನಂಬಿ ಬಂದೆನು ನಾನ.
ಏ ಮರಡಿಯ ಬಸವಣ್ಣ ನೀನು ನಮ್ಮನಿ ದೇವರ,
ಮರಡಿಯ ಬಸವಣ್ಣ ನೀನು ನಮ್ಮನಿ ದೇವರ.
ಏ ಮರಡಿಯ ಬಸವಣ್ಣ ನೀ ನಮ್ಮನಿ ದೇವರ.
ಮರಡಿಯ ಬಸವಣ್ಣ ನೀನು ನಮ್ಮನಿ ದೇವರ.
ಏ ಬಾಬಾರು ಬಸವಣ್ಣ ನಿನ್ನ ಸೇವಾ ಮಾಡೇನು ನಾನಾ, ಬಾಬಾರು ಗುರು ಬಸವ ನಿನ್ನ ನಂಬಿ ಬಂದೇನು ನಾನಾ.
ಏ ಬಾಬಾರೋ ಬಸವಣ್ಣ ನಿನ್ನ ಸೇವಾ ಮಾಡುವೆ ನಾನ. ಬಾಬಾರೋ ಬಸವೇಶ, ನಿನ್ನ ನಂಬಿ ಬಂದೆನ ನಾನ.
ನೀ ಉಳವಿಯ ಬಸವಣ್ಣ ಬಂದ ಉಳಿಯೋ ನಮ್ಮನೆಯಾಗ.
ಉಳವಿಯ ಬಸವಣ್ಣ ನೀ ಉಳಿಯೋ ನಮ್ಮನಿಯಾಗ.
ಏ ಉಳವಿಯ ಬಸವಣ್ಣ ಬಂದ ಉಳಿಯೋ ಮನೆಯಾಗ.
ಉಳವಿಯ ಬಸವಣ್ಣ ನೀನು ಉಳಿಯೋ ನಮ್ಮನಿಯಾಗ.
ಏ ಬಾಬಾರು ಬಸವಣ್ಣ ನಿನ್ನ ಸೇವಾ ಮಾಡೇನೋ ನಾನಾ. ಬಾಬಾರೋ ಗುರು ಬಸವ ನಿನ್ನ ನಂಬಿ ಬಂದೇನೋ ನಾನಾ.
ಆ ಬಾಬಾರೋ ಬಸವಣ್ಣ ಉಳಿಯೋ ನಮ್ಮನಿಯಾಗ. ಬಾಬಾರೋ ಬಸವೇಶ, ನಿನ್ನ ನಂಬಿ ಬಂದೇನೋ ನಾನ.
ನೋಡಮ್ಮ, ಈ ಸದ್ಯ ನಾವು ಬಂದು ಭಾಳ ಹೊತ್ತಾಯ್ತು.
ಹಾಯವ ಭಾಳ ಹೊತ್ತದ ನನ್ನ ಮಗಳ.
ಈ ಪೂಜಾರಿಗೆ ಅಮ್ಮ ಕಪ್ರ ಹಚ್ಚಿ ಕಾಯಿ ಹೊಡೆದು ಕೊಡಂತ ಹೇಳು.
ಹಾಯವ ಅವು ನನ್ನ ಮಗಳ ಕೊಟ್ಟ ಬಂದಿಲ್ಲ. ತಾಯವ ಕಾಯ್. ಹಲೋ ಪೂಜಾರಿ, ಈ ಕಪ್ರ ತೊಂದು ಕಾಯಾರ ಹೊಡವಂತ್ರ ಕೂಡ.
ಏನೇ ಅಮ್ಮ, ಕಾಯಿ ಯಾರ್ದಿದ?
ಹಾ ಅವ ನನ್ನ ಮಗಳ ಗಂಗಾ ಅಂತವ್ರಿ ಅಪ್ಪ.
ಹಾ, ಹರ ಹರ ಮಹಾದೇವ್. ಓ ಅಮ್ಮ,
ಬಿಡಪ್ಪ. ಅವ ತಂಗಿ ಕಾಯಿ ಭಾರಿ ಹೊಡೆದ್ರು ನನ್ನ ಮಗಳ.
ಯವ್ವ ಹೆಂಗ್ ಬಿಡುದು ಅಂತ
ಅವ ನನ್ನ ಮಗಳ ತೊಟ್ಲ ಕಾಯ ಹೊಡೆದು ನೋಡ್ಯವ, ತೊಟ್ಲ ಕಾಯ ಹೊಡೆದವ.
ತೊಟ್ರಕಾಯಿ ಹೊಡೆದು ಯಮ್ಮ ಭಾಳ ಸಂತೋಷ ಆಯ್ತು.
ಹಾಯವ ಅವ ನನ್ನ ಮಗ ತೋಯವ.
ಇನ್ನು ಕಾಯಿ ಹೊಡ್ಕೆ ಇಸ್ಕೊಂಬಾ. ಯಮ್ಮ ಕಾಯಿ ಎಸ್ ಕೊಡ್ತೀವಿ?
ಹಾ ಹೇಳವ. ಅವ ನನ್ನ ಮಗಳ ಯಾರು ಕೊಟ್ಟಿದ್ದೆ?
ಬಾಟ್ಲಿ ಎಷ್ಟು ಹಾಕವು?
ಬಾಟ್ ನಾಲ್ಕ ಬರ್ಬೇಕು.
ಮತ್ತು ಮೂರ ಕೊಟ್ಟಾರ ನೋಡಿ ಇಲ್ಲಿ
ಅವ ನನ್ನ ಮಗಳ ನನಗೂ ಹಂಗ ಹೊಡಿ ಇಟ್ಕೊಂಬಾಣಿ ಕೇಳ್ತ ನಾ ಒಂದೇನು ಬಾಡ್ಯ ಅಂದ.
ಕೇಳ.
ಹಲೋ ಪೂಜಾರಿ, ಹಲೋ ಕಾಯಿ ಎಷ್ಟು ಕೊಟ್ಟಿದ್ದು ನಾವ?
ಓ ಅಮ್ಮ, ಎರಡ
ಮತ್ ಬಾಟ್ಲಾಸ್ ಬರಕು ಬಾಡ್ಯ, ಮತ್ ಮೂರಾಕ್ ಬಂದವ ಯಪ್ಪ.
ನಾಲ್ಕ. ನೋಡಯ್ಯಮ್ಮ, ಜಾತ್ರೆ ಬಂದ ಹೇಗೈತಿ ನೀವತ್ತು ಹೊತ್ತು ಅಡವಾರ ಬಾರ ಒಂದು ಬಟ್ಲ ಇಟ್ಕೋತು, ಒಂದು ದುಡ್ಡು ತಗೋತು ನೋಡು ಅಮ್ಮ.
ಹಾ ಹಾ ಹೆಂಗೆ ಅಪ್ಪ?
ಹಾ
ಅವ ನನ್ನ ಮಗಳ ಜಾತ್ರೆಗದಲ್ಲ ಬಂದ್ರ ಹೇರಿ ಹೇರಿ ಅಣ್ಣ ಹಂಗ ನಿವಾದಿ ಹಿಡಿತಾರತ್ತ.
ಯಾಕವ? ಹಾ ಹಾ ಹಾ
ಆಡವಾರದಾಗ ಬಂದ್ರ ಬಂಟಿ ಗಂಟ್ಲೆ ಕಾಯಿ ಹೊಡಿತಾರತ್ತ.
ಹೌದು,
ಯಾವ ಇಲ್ಲಾರ ಒಂದ್ ದೊಡ್ಡ ತಗೋತಾರತ್ತ, ಒಂದು ಇಲ್ಲಾರ ಒಂದ್ ಬಡ್ಡಿ ಬಟ್ಲ ತಗೋತಾರತ್ತ ನೋಡ್ಯವ.
ದುಡ್ಡು ಬೇಕಂತ ಅವ ಮೊನ್ನೆ ಅಜ್ಜ ಬರತ್ನಾಗ ಯಾವ್ದನ್ ತಗೊಂಡ್ ಬ ದುಡ್ಡು ಇಸ್ಕೊಂಬಂದಿ ಇಲ್ಲೋ ಅಂದ್ಕೊಡಿ ಇಸ್ಕೊಂಬ.
ಹೌದವ. ಆ ಆಯ್ತವ. ಅವ ನನ್ನ ಮಗ, ಅವ ನನ್ನ ಮಗನ ನಾ ಮುದಕ ಅದ ಮಾನ್ಯ ವ್ಯಾಪಾರಕ್ಕೆ ಹೋಗವ ಒಂದ್ ದೊಡ್ಡ ಕೊಟ್ಟೈತ್ಯ ಈ ಕಿಶೆದಾಗ ಐತ್ಲ್ಯಾ.
ಓ ಅಮ್ಮ, ಹಾ ಹಾ ಹಾ,
ದುಡ್ಡು ತೋರಪ್ಪ ನನ್ನ ಮಗನ.
ಏ ಅಮ್ಮ ಬಾಯಿಲೆ ಇಲ್ಲಿ ಬಾಯಿಲೆ ಬಾಯಿಲೆ ಬಾಯ್.
ಯಾಕಪ್ಪ
ದೊಡ್ಡ ಯಾರ್ದ
ದುಡ್ಡ ನನ್ನ ಮಗನ ಯಾರು ತಗೊಂಡ್ ಏನ್ ಮಾಡ್ತಾನೆ? ನಂದ ತೋರುವ.
ನಿಂದ ಯಾರ ನನಗೆ ನಡೆಯೋಲ್ಲ, ಎಲ್ಲ ಸೌದ ನಿಮ್ಮ ಬುಡ್ಡದ ಕೈಯಾಗ ಇದು ಮಸಿಕಲ್ಲಾಗೈತಿದ.
ಯಾಕೆಪ್ಪ?
ಇದು ಬೇಡ ಒಯ್ಯಿದ್ಯೋ ತಗೋತೋ.
ಹೌದಾಯಪ್ಪ, ಹಾ ದುಡ್ತಾ ಅದ ನಮ್ಮ ಮುದುಕಗ ಒಂದು ಬಾಯ್ ತಂಬಾಕಾಕೈತಿ.
ಹಾ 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 ಅವ ಹೋಗಿ ಮುಖ ತುರ್ಕೋಬ.
ಹಾ ಹಾ ಹೋಗ್ಬಿತಾನ. ಹೌದ್ ತಂಗಿ, ನಾನು ದುಡ್ಡು ಐತೆ ನಡ್ಲಿಲ್ಲವ.
ಯಾಕವ್ವ ನಡಿಲಿಲ್ಲ?
ಏನೇ ಅಲ್ಲಿಂದ ಮೋದಿ ಚಾಪ್ಸಿ ದುಡ್ಡು ತಂದಿಲ್ಲ ಸಾಲದಿಂದ.
ಹ್ಮ್
ಹಾ ದುಡ್ಡು ಜೇರ್ ಕೊಟ್ರ ನಿನ್ನ ಬಟ್ಲಾ ಕೊಡ್ತಾವಂತ ಇಲ್ಲ ಇಲ್ಲತ್ತವ.
ಹೌದು ನೋಡಮ್ಮ, ದುಡ್ಡು ನನ್ನಂತಕಿನ ಬೇಡಕತ್ತಂದ್ರೆ ಹೊಲಕ್ಕೆ ಬರ್ತಾನ ಹೊರಿ ಕಣಿಕೆ ಒಯ್ತಾನ, ಕಳಕ್ಕೆ ಬರ್ತಾನೋ ಕಾಳ ಒಯ್ತಾನ, ಮನೆಗೆ ಬರ್ತಾನೋ ಹಿಟ್ಟ ಬಿಕ್ಸ ಕಜ್ಜ ಸಹಿತ ಒಯ್ಗಿತಾನ.
ಹಾಯವ ಹಾಯವ ಹೌದವ. ಕರ್ಲ ನನ್ನ ಮಗಳ
ನಾವು ಬಿಡೆ ಇಟ್ಟು ಮಾಡೀವಿ, ಯಾಕೆ ದುಡ್ಡು ಕೊಡ್ಬೇಕಂತ ಕೇಳಿ ಹೋಗಿ.
ಎಲ್ಲ ಹೋಯ್ತಾನವ. ಅವ ನನ್ನ ಮಗಳ ಕೇಳಿ ಕೇಳಿ ಬರ್ತಾನಲ್ಲವ. ಹಲೋ ಪೂಜಾರಿ, ಹೊಲಕ್ಕೆ ಹೋಕ್ಕಿ ವಾರಿ ಕಣಿಕೆ ತರ್ತೀಯ, ಮಣಿಗೆ ಹೊಕ್ಕಿ ಸೊಲಿ ಕಾಳು ತರ್ತೀಯ, ಅಲ್ಲೋ ನಿನಗ್ಯಾಕ ದುಡ್ಡು ಕೊಡ್ಬೇಕು ಹೋಗ್ಬಾಡ್ಯ?
ಓ ಅಮ್ಮ. ಹಾ ಹಾ ಏ ಅಮ್ಮ, ನಮ್ಮದು ನಮ್ಮದು ಪದ ಜೊತೆ ಬೀಳೋದ.
ಹಾ ಹೆಂಗಪ್ಪ ಆಗ್ಯಾರ ಜೈತಿ ಒಂದು ಜಾ ಆಸೆ ಇರ್ದಳದ.
ಪೂಜೆ ಮಾಡಿ ಗಂಟಿ ಮಾಡಿಸಿ ಕಸ ಹುಡುಗಿ ಏನಾಕೈತಿ ನಮ್ದು?
ಯಾವ ನನ್ನ ಮಗಳ
ಹಾ
ಯಾಕವ?
ಇಷ್ಟೆಲ್ಲ ಕೊಟ್ರು ಸಾಕಿಲ್ಲತ್ತ,
ಹಾ
ಹ್ಮ್ ಹ್ಮ್
ಜೇರ್ನಿ ಅಲ್ಲಿಂದ ಒಂದು ದುಡ್ಡು ತಂದಿಲ್ಲ, ಆ ದುಡ್ಡು ಕೊಡ್ಬೇಕತ್ತವ ಅವ್ರದ್ದು ಪದ್ಧತಿನ ಐತತ್ತ ಬೇಕಾತ ನನ್ನ ಮಗಳ ತಾಯವ.
ಹಾ ಬೇಕಂತ ಇವ ಹಾಗದ ತಗೋ, ಬಟ್ಲ ಇಸ್ಕೊಂಬ.
ಹಲೋ ಪೂಜಾರಿ, ಈ ದುಡ್ಡಾರ ನಡೀತಿರ್ ನೋಡ ಬಾಡ್ಯ.
ಓ ಅಮ್ಮ. ಏ ಅಮ್ಮ, ಯಾರು ದುಡ್ದ?
ಏ ಯಾರ ದುಡ್ಡು ಏನ್ ತೊಗೊಂಡ್ ಏನ್ ಮಾಡ್ತೀನಿ, ನಮ್ಮ ಬಟ್ಲ ಕೊಡೋ ಮುಲ್ಲ.
ಏನ್ ದುಡ್ಡು, ಏನ್ ಗಂಗನ್ ದುಡ್ಡು, ಏನ್ ಗಂಗನ್ ದುಡ್ಡು, ಏನ್ ಗಂಗನ್ ದುಡ್ಡು?
ಛೇ
ಹ್ಞೂ
ನೋಡಿದ ನಾವ ತಳ ತಳ ಹೊಳ್ಯಾತ ಕೊಳ್ಳಾಗ.
ಏ ಅಮ್ಮ ತಗೋ ಬಟ್ಲ ತಗೊಂಡ್ ಹೋಗ.
ಅವ ನನ್ನ ಮಗಳ ಕೊಟ್ ನೋಡ್ಯವ ನೀನ್ ಬಟ್ಲ.
ಆಗ್ಲಮ್ಮ, ನಾವಾದ್ರೆ ನಿಮ್ಮಂದು ಭಾಳ ಹೊತ್ತಾಯ್ತು.
ಆಗ್ಲೇವ ಭಾಳ ಹೊತ್ತಾತ್ಲೇವ.
ದೇವರಿಗೆ ನಮಸ್ಕಾರ ಮಾಡಿ ಯಮ್ಮ ಮರಳಿ ಹೋಗು ನಡಿ.
ದೇವ್ರ ನಮಸ್ಕಾರ ಮಾಡ್ಯವ, ಹೋಗೇ ಬನ್ನವ.
ಏನೋ ಭಳಣ್ಣ ಬಸವನ್ ದೇವ್ರಿಗೆ ಹೋಗಿ ಕಾಯಕ ಪ್ರೇರಣೆ ಮಾಡ್ಕೊಂಬರ್ ನೋಡಿ ಅಂದಾಗ.
ಅವ್ರಿಗೆ ಅದಿ ಬಿಡ.
ಅಮ್ಮ ನಮಸ್ಕಾರ ಮಾಡುವ.
ಅವ ನನ್ನ ಮಗಳ
ಏನಮ್ಮ ಘಾತವಾಯ್ತಲ್ಲ
ಅವ ನನ್ನ ಮಗಳ ಏನ್ ಗಾತ ಐತೆ ನನ್ನ ಮಗಳ.
ಅಮ್ಮ? ಹೇಳ್ತ ಹೇಳ್.